ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಮೂಲಕ ತಮಗೆಲ್ಲರಿಗೂ ಮಾಹಿತಿ ನೀಡುವುದೇನಪ್ಪ ಅಂದರೆ ಆಧಾರ್ ಕಾರ್ಡ್ ಕರೆಕ್ಷನ್ ಬಗ್ಗೆ ಒಂದಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಆಧಾರ್ ಕಾರ್ಡ್ ಕರೆಕ್ಷನ್ನಲ್ಲಿ ಒಂಚೂರು ಅಪ್ಡೇಟ್ ಆಗಿದೆ. ಏನೇನು ಅಪ್ಡೇಟ್ ಆಗಿದೆಯಪ್ಪ ಅಂದರೆ, ಮೊದಲು ನಮ್ಮ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್ ಮಾಡುವುದಷ್ಟೇ ನಮ್ಮ ಹತ್ತಿರ ಇತ್ತು. ಇದರ ಜೊತೆಗೆ ಇವಾಗೇನು ಅಪ್ಡೇಟ್ ಆಗಿದೆಯಪ್ಪ ಅಂದರೆ, ಆಧಾರ್ ಕಾರ್ಡ್ನಲ್ಲಿರುವಂತಹ ನಿಮ್ಮ ಮೊಬೈಲ್ ನಂಬರ್ ಕೂಡ ಇವಾಗ ನಾವು ಚೇಂಜ್ ಮಾಡಿ ಕೊಡುತ್ತೇವೆ. ಸ್ನೇಹಿತರೆ, ಬಹಳಷ್ಟು ಜನ ಆಫೀಸ್ಗೆ ಬಂದಾಗ ಬಹಳಷ್ಟು ಕಸ್ಟಮರ್ದು ಆಧಾರ್ ಕಾರ್ಡ್ನಲ್ಲಿರುವಂತಹ ಮೊಬೈಲ್ ನಂಬರ್ ಚೇಂಜ್ ಮಾಡುವುದು ಬಹಳಷ್ಟು ಜನ ಬಂದು ಕೇಳಿ ನಿಮ್ಮ ಹತ್ರ ಆಗುತ್ತೇನೋ ಅಂತ ಕೇಳಿ ಹೋಗ್ತಾಯಿದ್ರು. ಕಸ್ಟಮರ್ ಅಂತ ಇದ್ರು, ಸರ್ ನಿಮ್ಮ ಹತ್ರ ನಿಮ್ಮ ಸಮಗ್ರ ಅಭಿವೃದ್ಧಿ ಆಫೀಸ್ನಲ್ಲಿ ಎಲ್ಲ ಆನ್ಲೈನ್ ಸೇವೆಗಳು ಮಾಡ್ತಿ ಮಾಡುತ್ತೀರಾ, ಇದರ ಜೊತೆಗೆ ಆಧಾರ್ ಕಾರ್ಡ್ನಲ್ಲಿರೋ ನಂಬರ್ ಕೂಡ ಚೇಂಜ್ ಮಾಡೋದಿತ್ತಪ್ಪ ಅಂದರೆ ನಮಗೆ ಬಹಳ ಅನುಕೂಲವಾಗುತ್ತೆ ಅಂತ ಒಂದಿಷ್ಟು ಕಸ್ಟಮರ್ ಹೇಳ್ತಾ ಇದ್ರು. ಸ್ನೇಹಿತರೆ, ಅಂಥ ಕಸ್ಟಮರ್ಗೆ ನಾನು ತಂದಿದ್ದೇನೆ ಒಂದು ಗುಡ್ ನ್ಯೂಸ್. ಏನಪ್ಪ ಅಂದರೆ, ಇವಾಗ ನಮ್ಮ ಸೇವಾ ಕೇಂದ್ರದಲ್ಲಿ ಆಧಾರ್ ಕಾರ್ಡ್ನಲ್ಲಿರುವಂತಹ ಮೊಬೈಲ್ ನಂಬರ್ ಕೂಡ ಚೇಂಜ್ ಮಾಡಿ ಕೊಡುತ್ತೇವೆ. ಸ್ನೇಹಿತರೆ, ಆಧಾರ್ ಕಾರ್ಡ್ನಲ್ಲಿರುವಂತಹ ಮೊಬೈಲ್ ನಂಬರ್ ಚೇಂಜ್ ಮಾಡುವುದಾಗಲಿ ಅಥವಾ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಚೇಂಜ್ ಮಾಡುವುದಾಗಲಿ ನಮ್ಮ ಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಹಾಗೆ ನೀವು ಬರುವಾಗ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ಹಾಗೆ ನೀವು ಬನ್ನಿ. ಯಾಕಪ್ಪ ಅಂದರೆ ನಿಮ್ಮದು ಒಂದು ಥಂಬ್ ಇರುತ್ತೆ, ಆ ಥಂಬ್ಗೆ ನೀವು ಪ್ರೆಸ್ ಮಾಡಲೇಬೇಕಾಗಿರುತ್ತೆ. ಸ್ನೇಹಿತರೆ, ಇನ್ನೂ ಹಲವಾರು ಆನ್ಲೈನ್ ಸರ್ವಿಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ. ನಿಮಗೂ ಕೂಡ ನಿಮ್ಮ ಪರಿಚಿತರು ಇದ್ದವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಬಹಳಷ್ಟು ಜನಗಳಿಗೆ ನಮ್ಮ ಸೇವಾ ಕೇಂದ್ರದಲ್ಲಿ ಆಧಾರ್ ಕಾರ್ಡ್ನಲ್ಲಿರುವಂಥ ನಂಬರ್ ಅಪ್ಡೇಟ್ ಮಾಡುವುದು ಇನ್ನು ಹಲವಾರು ಮಂದಿಗೆ ಈ ಒಂದು ವಿಷಯ ಗೊತ್ತಿರುವುದಿಲ್ಲ. ಸೊ ಅದಕ್ಕಾಗಿ ಈ ವಿಡಿಯೋನ ಹೆಚ್ಚಿಗೆ ಶೇರ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ವಿಚಾರಿಸಿ. ಹಾಗೆ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ ಕೂಡ ನೀವು ಇನ್ಫಾರ್ಮೇಷನ್ ತಗೊಳ್ಬೋದು. ಧನ್ಯವಾದಗಳು.